ಕರ್ನಾಟಕದ ರಾಜ್ಯದ ಜನ ಎಚ್ಚರಿಕೆಯಿಂದ ಇರಬೇಕು. ಇನ್ಮೇಲೆ ನಿಮ್ಮ ಆಸ್ತಿನೂ ಕೂಡ ಅಲ್ಪಸಂಖ್ಯಾತರಿಗೆ ಸೇರಿಸ್ತಾರೆ, ಆಶ್ಚರ್ಯ ಬೀಳಬೇಡಿ. ಒಳ್ಳೆ ಪ್ರತಿಷ್ಠವಾದಂಥ ಏರಿಯಾದಲ್ಲಿ ನಿಮ್ಮ ಆಸ್ತಿ ಇದ್ದರೆ ನಿಮ್ಮ ಆಸ್ತಿನೂ ಕೂಡ ಅಲ್ಪಸಂಖ್ಯಾತರಿಗೆ ಕೊಡೋವಂಥ ಪ್ರಯತ್ನವನ್ನು ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದನ್ನು ಖಂಡಿಸಿ ನಾವು BJP ಕೂಡ ಈಗ ಪ್ರತಿಭಟನೆಗಳನ್ನು ಮಾಡ್ತೀರಿ. ನಾವು ಯಾವುದೇ ಕಾರಣಕ್ಕೂ ಈ ಜಮೀನನ್ನು ಕೊಡಬಾರ್ದು, ಕೊಟ್ಟರೆ ಹೋರಾಟವನ್ನು ನಾವು ಮಾಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ರಿ. ಈ ಆದೇಶ ಹೊರಡಿಸಿದ್ದೀರಾ, ಈ ಆದೇಶವನ್ನು ಹಿಂಪಡಿಬೇಕು, ಕೂಡಲೇ ಸರ್ಕಾರ ಹಿಂಪಡಿಬೇಕು. ಇದರ ವಿರುದ್ಧ ಹೋರಾಟವನ್ನು, ಚಳುವಳಿಯನ್ನು ನಾವು ಮಾಡ್ತೀರಿ.
ಸರ್, ಇದು ದಾನವಾಗಿ ಬಂದಿರತಕ್ಕಂತಹ ಜಮೀನು ಮೂಲವಾಗಿ ಇದನ್ನ ಮತ್ತೆ ವರ್ಗಾವಣೆ ಮಾಡೋದಕ್ಕೆ, ಹಸ್ತಾಂತರ ಮಾಡೋದಕ್ಕೆ ಬರುತ್ತಾ ನಿಮ್ಮ ಅನುಭವದ ಪ್ರಕಾರ?
ದಾನ ಮಾಡಿದ್ದು ಉದ್ದೇಶ ಏನಕ್ಕಿದೆ, ಆ ಉದ್ದೇಶಕ್ಕೆ ಕೊಡಬೇಕು. ದಾನ ಮಾಡುವಂಥ ಉದ್ದೇಶ ಏನು ಅಲ್ಪಸಂಖ್ಯಾತರು ಕೊಡುವಂತ ಬರೆದಿದ್ರು ಅದರಲ್ಲಿ. ಒಂದು ಸರಿ ದಾನ ಸರ್ಕಾರಕ್ಕೆ ಕೊಟ್ಟ ಮೇಲೆ ಅದು ಸರ್ಕಾರದ ಆಸ್ತಿ, ಕರ್ನಾಟಕ ಸರ್ಕಾರದ ಆಸ್ತಿ. ಯಾರೇ ದಾನ ಕೊಟ್ಟರು ಕೂಡ ಆ್ಯಕ್ಟ್ ಪ್ರಕಾರ, ಕಾನೂನು ಪ್ರಕಾರ ಸರ್ಕಾರದ ಆಸ್ತಿ, ಅದನ್ನು ಬೇರೆಯವ್ರು ಕೊಡೋಕ್ಕೆ ಬರೋದೇ ಇಲ್ಲ. ಈಗ ಯಾರೋ ದಾನ ಕೊಟ್ಟಿರ್ತಾರೆ, ಅವ್ರು ಬದುಕಿದಾರ. ಅದರಿಂದ ಇದರ ವಿರುದ್ಧವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ.
ನೀವು ಅಧಿಕಾರದಲ್ಲಿದ್ದಾಗ ಸರ್ಕಾರಿ ಜಮೀನುಗಳನ್ನ RSS ಕೊಡ್ಬೋದು, ಇಲ್ಲೇ ಅಲ್ಪಸಂಖ್ಯಾತರ ಶಾಲೆ ಕೊಡಬಾರ್ದಾ?
ನೋಡಿ, ಬೇರೆ ಖಾಲಿ ಇರೋ ಜಮೀನನ್ನು ಬೇರೆ ಬೇರೆ ಜಮೀನನ್ನು ಕೊಡೋಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಖಾಲಿ ಇರೋ ಜಮೀನು, ಆದರೆ ಇಲಾಖೆಗೆ ಸೇರಿದ ಜಮೀನನ್ನು ಕೊಡೋಕ್ಕೆ ವಿರೋಧ ಮಾಡ್ತೀರಿ.
ಅಶೋಕ ಮಾತು ಮಾತಾಡ್ತೀನಪ್ಪ ಅಂತ ಹೇಳಿದೆ.
ಬನ್ನಿ ಸರ್, ನೀವೇ ಮಾತಾಡಿ.
ಸಭಾನಾಯಕರು ವಿಪಕ್ಷ ನಾಯಕರು ಇಬ್ರು ಒಟ್ಟಿಗೆ ಇರ್ಬೋದು ಸರ್.
ಇನ್ನೇನು ಕೇಳ್ತೀನಪ್ಪ?
ಇವತ್ತು ವರದಿ ಜಾತಿ ಗಣತಿ ವರದಿ ಸಲ್ಲಿಕೆ ಇದೆ ಇವತ್ತು.
ಇವತ್ತು ನಮ್ಮ ಹೋರಾಟವನ್ನು ಮುಂದುವರಿಸ್ತೀರಿ. ಯಾವ ಪವಿತ್ರವಾದಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿದ್ದಾಬಾದ್ ಅಂತ ಘೋಷಣೆಯನ್ನು ಕೂಗಿದ್ದಾರೆ. ಸರ್ಕಾರ ಇದರ ವಿರುದ್ಧವಾದಂಥ ಧ್ವನಿಯನ್ನು ಎತ್ತಬೇಕಾಯಿತು, ಎತ್ತಿಲ್ಲ. ಅವ್ರ ಬಗ್ಗೆ ಬಹಳ ಸಾಫ್ಟಾಗಿ ಸರ್ಕಾರದ ನಡೆ ಇದೆ. ಇದುವರೆಗೂ ಕೂಡ ಒಬ್ಬರನ್ನೂ ಕೂಡ ಬಂಧಿಸಿಲ್ಲ, ಇದುವರೆಗೂ ಒಬ್ಬರನ್ನೂ ಕೂಡ ಬಂಧಿಸಿಲ್ಲ. ಅಂದರೆ ಸರ್ಕಾರ ನೇರವಾಗಿ ಶಾಮೀಲಾಗಿರ್ತಕ್ಕಂಥದ್ದು ಇದರಲ್ಲಿ ಎದ್ದು ಕಾಣ್ತಾ ಇದೆ. ಈ ಸರ್ಕಾರ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಮಾಡ್ತಾ ಇರೋದು ಖಂಡನೀಯ.
ಇವತ್ತು ಹೋರಾಟ ಮುಂದುವರಿಸ್ತೀರ?
ಇವತ್ತು ಹೋರಾಟವನ್ನು ಮುಂದುವರಿಸ್ತಿದ್ದೀರಿ, ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿಸ್ತೀರಿ. ಅದಾದಮೇಲೆ ಗವರ್ನರ್ಗೆ ಹೋಗಿ ಈ ಸರ್ಕಾರವನ್ನು ವಜಾ ಮಾಡಿ, ಯಾವ ವಿಧಾನಸೌಧ, ಯಾವುದ ಶಕ್ತಿ ಸೌಧ ಇಲ್ಲೇ ಪಾಕಿಸ್ತಾನದ ಘೋಷಣೆ ಕೂಗಿದ್ಮೇಲೆ ಈ ಸರ್ಕಾರ ಅಧಿಕಾರದಲ್ಲಿರುವಂಥ ನೈತಿಕತೆ ಇಲ್ಲ. ನೈತಿಕತೆ ಕಳ್ಕೊಂಡಿರುವಂಥ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೇನೆ.